ಆಗ ಗದಗು ಧಾರವಾಡ ಜಿಲ್ಲೆ ತಾಲೂಕ, ಜಿಲ್ಲೆ ಆಗಿರಲಿಲ್ಲ ಅದು. ಗದಗ ತಾಲೂಕಾ ಪ್ಲೇಸಲ್ಲಿ ಒಬ್ಬ ಪೂರ್ಣಕಾಲದ ವರದಿಗಾರ ಆಗಿದ್ದು ನಾನೊಬ್ಬನೇ. ನೋಡಪ್ಪ, ಯಾರಿಗೂ ಹೇಳ್ಬೇಡ ನಾನು ಇಲ್ಲಿದ್ದೀನಿ ಅಂತ, ತುಂಬ ಜನ ಬಂದ್ಬಿಡ್ತಾರೆ. ಆಮೇಲೆ ಆಗಿ ಅಷ್ಟೊತ್ತಿಗೆ ಮಾರ್ಕೆಟು ಕಡಿಮೆ ಆಗಿತ್ತು. ಅವನೇನು ಅಂದ್ಬಿಟ್ಟ, ನೀವೇನು ರಾಜ್ಕುಮಾರ್ ಏನ್ರಿ ಜನ ಕೇಳೋಕ್ಕೆ ಅಂದ್ಬಿಟ್ಟ. ಆಕೆ ಅದು ಕೋಪಿಸ್ಕೊಂಡು ಗಲಾಟೆ ಮಾಡಿ ಆ ರೂಮನ್ನೇ ಬಿಟ್ಬಿಟ್ಲು. ಏನು ರಾಜ್ಕುಮಾರನೇ ದೊಡ್ಡವನ ಹಾಗೆ. ನಾನು ಅದನ್ನು ಬರೆದ್ಬಿಟ್ಟೆ. ದೊಡ್ಡದ ಸುದ್ದಿ ಆಗೋಯ್ತು ಅದು. ದೊಡ್ಡ ಸುದ್ದಿಯಾಗಿ ದೊಡ್ಡ ಗಲಾಟೆ ಆಗೋಯ್ತು. ಒಂದು ಸರಿ ವೀರೇಂದ್ರ ಪಾಟೀಲರು ಎಳ್ನೀರು ಕುಡಿಯೋಕ್ಕೆ 100 ಕಿಲೋಮೀಟ್ರ್ ಕಾರನ್ನು ಓಡಿಸಿದ್ರು. ಯಾಕೆ ಅಂದರೆ ಗುಲ್ಬರ್ಗಾದಲ್ಲಿ ಎಳ್ನೀರು ಸಿಗಲ್ಲ, ಎಲ್ಲೋ ಒಂದೊಂದು ಕಡೆ ಸಿಗುತ್ತೆ. ರಾತ್ರಿ ನಾವೆಲ್ಲ ಡ್ಯೂಟಿ ಮುಗಿಸಿದ್ವಿ. ಏ ಇಲ್ಲೇ ಬನ್ನಿ ಹೋಗೋಣ, ಮಾಸ್ಟರ್ ಹಿರಣ್ಣಯ್ಯ ನಾಟಕ ಇದೆ ನೋಡೋಣ. ಹೋದ್ವಿ. ಅಲ್ಲೇನಾಗೋಯ್ತು, ಅವನು ಮಾಸ್ಟರ್ ಹಿರಣ್ಣಯ್ಯ ಉತ್ತರ ಕರ್ನಾಟಕದವ್ನು ಬೈದ್ಬಿಟ್ಟ. ನೀವು ಬಿಡಿ, ಯಾವುದೋ ಒಂದು ಕ್ಯಾಬ್ರೆ ನೋಡ್ಬಿಟ್ಟು ಖುಷಿ ಆಗ್ಬಿಡ್ತೀನಿ ಅಂತೆಲ್ಲ ಬೈದ. ಅವರು ಕೂತಿದ್ದ ಚೇರೆ ತೆಗೆದು ಎಸೆಕ್ಷನ್ ಮಾಡ್ಬಿಟ್ರು ಅಂದ್ಮೇಲೆ. ನಾನು ಸಂಯುಕ್ತ ಕರ್ನಾಟಕ ವರದಿಗಾರನಾಗಿ 4 ವರ್ಷ ಅಲ್ಲಿ ಕೆಲಸ ಮಾಡಿದ್ಮೇಲೆ ನನ್ನ ಹುಬ್ಬಳ್ಳಿಗೆ ವರ್ಗಾವಣೆ. ಹುಬ್ಬಳ್ಳಿಗೆ ಬಂದೆ. ನಾನು, ಗಂಗಾಧರ ಮೊದಲಿಯಾರು, ಗೋಪಾಲ್ ಹೆಗ್ಡೆ ಇವರೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ರು. ಆಮೇಲೆ ನನ್ನ ಗದಗಿಗೆ ವರ್ಗಾವಣೆ ಮಾಡಿದ್ರು. ಆಗ ಗದಗು ಧಾರವಾಡ ಜಿಲ್ಲೆ ತಾಲೂಕ, ಜಿಲ್ಲೆ ಆಗಿರಲಿಲ್ಲ ಅದು. ಗದಗ ತಾಲೂಕಾ ಪ್ಲೇಸಲ್ಲಿ ಒಬ್ಬ ಪೂರ್ಣಕಾಲದ ವರದಿಗಾರ ಆಗಿದ್ದು ನಾನೊಬ್ಬನೇ. ತಾಲೂಕಾದಲ್ಲಿ ಕೆಲಸ ಮಾಡೋದು ಒಂಥರ. ನಾನು ಅವಾಗೇನು ರೂಮ್ ಮಾಡಿರಲಿಲ್ಲ, ಒಂದು ಲಾಡ್ಜಲ್ಲಿದ್ದೆ. ಆ ಲಾಡ್ಜಲ್ಲಿ ರೂಮ್ ಮಾಡಿಕೊಂಡು ಇದ್ಬಿಟ್ಟು ಭಾಳ ಜನ ಬರೋರು. ಅದೇ ಥರ ಬಂದಿದ್ದರಲ್ಲಿ ಈ ಕಲ್ಪನಾ ಚಿತ್ರನಟಿ ಒಂದು ರೂಮ್ ಕೊಟ್ಟಿದ್ದರು, ಅಲ್ಲಿದ್ದರು ಅವರು. ಈ ಆಗ ಚಲನಚಿತ್ರ ಬಿಟ್ಟು ರಂಗಮಂದಿರದಲ್ಲಿ ನಾಟಕಗಳು ಮಾಡ್ತಾಯಿದ್ರು. ಗುಡಿಗೇರಿ ಬಸವರಾಜ್ ಅಂತಿದ್ದರು, ಅವ್ರ ಜೊತೆ ಕೆಲಸ. ಆಕೆ ಇದ್ದಾಗ ರೂಮ್ ಬಂದು ರೂಮ್ ಇದ್ದು ಸರ್ವರ್ ಹೋಗ್ಬಿಟ್ಟು ಏನು ಬೇಕು ಏನು ನೋಡಪ್ಪ, ಯಾರಿಗೂ ಹೇಳ್ಬೇಡ ನಾನು ಇಲ್ಲಿದ್ದೀನಿ ಅಂತ, ತುಂಬ ಜನ ಬಂದ್ಬಿಡ್ತಾರೆ. ಆಮೇಲೆ ಆಗಿ ಅಷ್ಟೊತ್ತಿಗೆ ಮಾರ್ಕೆಟು ಕಡಿಮೆ ಆಗಿತ್ತು. ಅವನೇನು ಅಂದ್ಬಿಟ್ಟ, ನೀವೇನು ರಾಜ್ಕುಮಾರ್ ಏನ್ರಿ ಜನ ಕೇಳೋಕ್ಕೆ ಅಂದ್ಬಿಟ್ಟ. ಆಕೆ ಅದು ಕೋಪಿಸ್ಕೊಂಡು ಗಲಾಟೆ ಮಾಡಿ ಆ ರೂಮನ್ನೇ ಬಿಟ್ಬಿಟ್ಲು.
ದೊಡ್ಡ ಗಲಾಟೆ ಆಗುತ್ತದು. ನಾ ಇಲ್ಲಿರಲ್ಲ, ಏನು ರಾಜ್ಕುಮಾರನೇ ದೊಡ್ಡವನ, ಹಾಗೆ ಹೀಗೆ ಅಂತ ಗಲಾಟೆ ಮಾಡಿ ನಾನು ಅದನ್ನು ಬರೆದ್ಬಿಟ್ಟೆ. ನಾನು ಅಲ್ಲೇ ಇದ್ದೆ, ನೋಡಿದ್ರೆ ರಾಜ್ಕುಮಾರ್ ಏನ್ರಿ ಅಂತ ದೊಡ್ಡದ ಸುದ್ದಿ ಆಗೋಯ್ತದು. ದೊಡ್ಡ ಸುದ್ದಿಯಾಗಿ ದೊಡ್ಡ ಗಲಾಟೆ ಆಗೋಯ್ತು. ರಾಜ್ಕುಮಾರ್ ಅಭಿಮಾನಿಗಳು ಕಲ್ಪನಾನ ಬೈದರು, ಇದು ಮಾಡಿದ್ರು. ಆಮೇಲೆ ಕಲ್ಪನಾ ಇಲ್ಲ ನಾನು ಆ ರೀತಿ ಹೇಳಿಲ್ಲ ಅಂತಂದು ಇದೆಲ್ಲ. ಯಾಕೆ ಅದು ನನಗಿನ್ನೂ ನೆನಪಿದೆ ಅಂದರೆ, ಜನಸಾಮಾನ್ಯರು ರಿಯಾಕ್ಟ್ ಮಾಡ್ತಾರಲ್ಲ, ಭಾಳ ಸ್ಟ್ರೈಟ್ ಫಾರ್ವರ್ಡಾಗಿ ಮಾಡಿರ್ತಾರೆ. ಅವ್ರಿಗೇನು ಪಾಪ ಇದು ಆ ಸರ್ವರಿಗೆ ರಾಜ್ಕುಮಾರ್ ಒಂದೇ, ಕಲ್ಪನಾನು ಒಂದೇ. ಅವನು ರಾಜ್ಕುಮಾರ್ ಸಿನಿಮಾ ನೋಡಿರ್ತಾನೆ, ಅದರಿಂದ ಅವನು ನೀವೇನು ರಾಜ್ಕುಮಾರ್ ಏನ್ರಿ ಅಂದಿರ್ತಾನೆ. ಅದು ಸಹಜವಾಗಿ ಅದೇನು ಅದನ್ನು ಇವರು ಈ ದೊಡ್ಡವರು ದೊಡ್ಡತನದಿಂದ ಇರಬೇಕೇ ಹೊರತು ಈ ಥರದ್ದು ತೋರಿಸ್ದಾಗ ಏನಾಗುತ್ತೆ, ದೊಡ್ಡ ವಿಷಯ ಆಗ್ಬಿಡುತ್ತದೆ. ಅಂದರೆ ಪ್ರತಿಷ್ಠೆಯ ಪ್ರಶ್ನೆಗಳಿದೆಯಲ್ಲ, ಅದೇ ಬಹಳ ಜನ ದೊಡ್ಡವ್ರನ್ನ ಕಾಡೋದೇ ಅದು. ಅವ್ರಿಗೇನೋ ಒಂದು ಪ್ರತಿಷ್ಠೆ, ಏನೋ ಒಂದು ಕುರ್ಚಿ, ಒಂದಿದು, ಈ ಥರದ್ದೇ ಸಣ್ಣ ಪುಟ್ಟ ಇರುತ್ತವಲ್ಲ, ಏನು ಅಂತ ದೊಡ್ಡದಲ್ಲ. ಒಂದು ಸರಿ ವೀರೇಂದ್ರ ಪಾಟೀಲರು ಎಳ್ನೀರು ಕುಡಿಯೋಕ್ಕೆ 100 ಕಿಲೋಮೀಟ್ರ್ ಕಾರನ್ನು ಓಡಿಸಿದ್ರು. ಯಾಕೆ ಅಂದರೆ ಗುಲ್ಬರ್ಗಾದಲ್ಲಿ ಎಳ್ನೀರು ಸಿಗಲ್ಲ, ಎಲ್ಲೋ ಒಂದೊಂದು ಕಡೆ ಸಿಗುತ್ತೆ. ಎಳ್ನೀರು ಕುಡಿಬೇಕು ಹೋಗ, ಅವನು 100 ಕಿಲೋಮೀಟ್ರ್ ಹೋಗಿ ಬಂದೆ. ಒಂದು ತೆಂಗಿನ ಮರನೇ ನಡಿಬೋದಾಗಿತ್ತು ಆ ದುಡ್ಡಲ್ಲಿ ಯಾವಾಗ. ಯಾಕೆ ಅಂದರೆ ಈ ಥರದ್ದು ಸಣ್ಣ ಪುಟ್ಟದ್ದು ಇರುತ್ತಲ್ಲ, ಇದು ದೊಡ್ಡವ್ರಿಗೆ ಇರುತ್ತೆ. ಅವರು ಅದನ್ನು ಏನು ಮಾಡ್ತಾರೆ, ಅವ್ರ ಸುತ್ತಮುತ್ತ ಇರೋರು ಅವ್ರನ್ನ ಓಲೈಸ್ಕೊಳ್ಳೋಕ್ಕೆ ಇದೆಲ್ಲ ಮಾಡಿಬಿಡ್ತಾರೆ. ನಮಗೆ ಪತ್ರಕರ್ತರಿಗೆ ಅವಳು ಸುದ್ದಿ ಆಗ್ಬಿಡುತ್ತೆ. ಯಾಕೆಂದರೆ ಇವಾಗೆಲ್ಲ ಭಾಳ ಈಗ ಪ್ರತಿಯೊಂದು ಯಾಕೆ ಆಗ್ತಿದೆ ಅಂದರೆ, ಈಗ ವಿಡಿಯೋ ಜರ್ನಲಿಸಮ್ ಬಂದ್ಬಿಟ್ಟಿದೆ, ಆಮೇಲೆ ಸಾಮಾಜಿಕ ಜಾಲತಾಣಗಳು ಬಂದ್ಬಿಟ್ಟಿದೆ. ನೀವು ಸುಮ್ಮನೆ ಉಸಿರಾಡಿದ್ರೆ ಸಾಕು ಬಂದ್ಬಿಡುತ್ತೆ. ಅದು ಬಂದಿರೋದು ತಪ್ಪೋ ಸರಿನೋ ಅದು ಬೇರೆ ವಿಚಾರ. ಆದರೆ ಜನ ನೀವು ಎಚ್ಚೆತ್ಕೊಳ್ಳೋಂಗೆ ಮಾಡುತ್ತಲ್ಲ, that is more important. ಯಾಕೆಂದರೆ ಸಾಮಾಜಿಕ ಬದುಕಲ್ಲಿರೋರು ಎಚ್ಚರದಿಂದ ಇರಬೇಕು ಅಂತ. ಕಲ್ಪನಾ ಇದರಲ್ಲಿ ನನಗೆ ಅನಿಸಿದ್ದೆ ಅದು ಒಂದೇ ಸೆಂಟೆನ್ಸು, ಅದೇನು ಅಂತ ದೊಡ್ಡದಲ್ಲ, ಆದರೆ ಎಷ್ಟೊಂದು ಅದರ ಹಿಂದೆ ಆಕೆಯ ನಿರಾಶೆ, ಆಮೇಲೆ ಮಾರ್ಕೆಟ್ ಡೌನ್ ಆಗಿರೋದು, ಆಮೇಲೆ ತಾನು ಯಾಕೆಂದರೆ ಆ ಕಾಲದಲ್ಲಿ ಆಕೆ ಇಂಗ್ಲೀಷ್ ಆನರ್ಸು ಡಿಗ್ರಿ ಮಾಡಿದವರು ಅವರು, ಬೇರೆ ಯಾರು ಇಂಗ್ಲೀಷ್ ಚೆನ್ನಾಗಿ ಬರೋದು ಅವಳಿಗೆ. ಅವಳು ಡ್ರಾಮಾದಲ್ಲಿ ಇಂಗ್ಲೀಷೆಲ್ಲ ಬಳಸ್ಬಿಡೋಳು, ಬಸವರಾಜಿಗೆ ಬರ್ತಿರ್ಲಿಲ್ಲ, ಇಂಗ್ಲೀಷ್ ಬರ್ತಿರ್ಲಿಲ್ಲ. ಈ ಥರದ್ದು. ಆಮೇಲೆ ಜನಕ್ಕೆ ಆ ಇಂಗ್ಲೀಷ್ ಬಳಸ್ಬಿಟ್ರೆ ತುಂಬ ಖುಷಿ ಆಗೋದು ಡ್ರಾಮಾ ಇದನ್ನು. ಅದು ಉತ್ತರ ಕರ್ನಾಟಕದಲ್ಲಿ ಈ ರಂಗಮಂದಿರ ಇದೆಯಲ್ಲ, ಭಾಳ ಹಿಂದೆ ತುಂಬ ಫೇಮಸ್.
ನೀವು ಅದ್ರ ಜೊತೆಗೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಮಾಸ್ಟರ್ ಹಿರಣ್ಣಯ್ಯ ಒಂದು ನಾಟಕ ಮಾಡಿದ್ರು. ಅಲ್ಲಿ ಮಾಡೋರು ಮೊದಲು. ನಾನು ನಮ್ಮ ಇವ್ರಿಗೆಲ್ಲ ಫ್ರೆಂಡ್ಸು, ರಾತ್ರಿ ನಾವೆಲ್ಲ ಡ್ಯೂಟಿ ಮುಗಿಸಿದ್ವಿ, ಏ ಇಲ್ಲೇ ಬನ್ನಿ ಹೋಗೋಣ, ಮಾಸ್ಟರ್ ಹಿರಣ್ಣಯ್ಯ ನಾಟಕ ಇದೆ ನೋಡೋಣ, ಹೋದ್ವಿ. ಅಲ್ಲೇನಾಗೋಯ್ತು, ಅವನು ಮಾಸ್ಟರ್ ಹಿರಣ್ಣಯ್ಯ ಮಾತು, ಅವನ ಮಾತೇ ಬಂಡವಾಳ. ಅವನೇನು ಮಾಡ್ಬಿಟ್ಟ, ಉತ್ತರ ಕರ್ನಾಟಕದವ್ನು ಬೈದ್ಬಿಟ್ಟ, ನೀವು ಬಿಡಿ ಯಾವುದೋ ಒಂದು ಕ್ಯಾಬ್ರೆ ನೋಡ್ಬಿಟ್ಟು ಖುಷಿ ಆಗ್ಬಿಡ್ತೀನಿ ಅಂತೆಲ್ಲ ಬೈದ. ಅವರು ಕೂತಿದ್ದ ಚೇರೆ ತೆಗೆದು ಎಸೆಕ್ಷನ್ ಮಾಡ್ಬಿಟ್ರು ಅಂದ್ಮೇಲೆ ನಾವು ನಾಟಕ ನೋಡೋಕೆ ಹೋದವರು ಸುದ್ದಿ ಬರೆಯೋಂಗಾಯ್ತು. ತಿರ್ಗಾ ವಾಪಸ್ ರಾತ್ರಿ 11:30 ಬಂದು ಅವತ್ತೇ ಕೊನೆ. ಅವನು ಹುಬ್ಬಳ್ಳಿ ಡ್ರಾಮಾನೇ ಮಾಡಲಿಲ್ಲ. ತಿರ್ಗಾ ಸುದ್ದಿ ಬಂದು ಇವನು ಯಾರು ನಮಗೆ ಉತ್ತರ ಕರ್ನಾಟಕದವ್ರ ಬುದ್ಧಿ ಹೇಳೋಕ್ಕೆ ಇವನು? ಯಾಕೆ ಅಂದರೆ ಪತ್ರಕರ್ತನಿಗೆ ಎಷ್ಟೋ ಸರಿ ಸಣ್ಣ ವಿಚಾರಗಳೇ ದೊಡ್ಡದಾಗ್ಬಿಡುತ್ತೆ. ಆಮೇಲೆ ತಿರ್ಗಾ ವಾಪಸ್ ಹೋಗ್ಬೇಕಾಗತ್ತೆ, ತಾಳ್ಮೆ ಬೇಕು. ನನ್ನ ಕೆಲಸ ಮುಗ್ದೋಯ್ತು ಅನ್ನೋಕ್ಕಾಗಲ್ಲ. ನಾನು ಗಂಗಾಧರ ಮಧ್ಯಾರು, ಗೋಪಾಲ ಹೆಗ್ಡೆ ರಾತ್ರಿ 11 ಗಂಟೆಯಲ್ಲಿ ನಡ್ಕೊಂಡು ಹೋಗ್ತಿದ್ವಿ. ಅಲ್ಲಿ ಆಸ್ಪತ್ರೆ, ಹುಬ್ಬಳ್ಳಿ ಜನರಲ್ ಹಾಸ್ಪಿಟ್ಲು, ಅದರೊಳಗೆ ಹೋಗ್ತಾ ಇದ್ವಿ ನಾವು. ಆ ಕಡೆ ಹೋಗಿ ಆ ಕಡೆ ಹೋಗ್ಬೇಕಾಯ್ತು. ಒಂದು ಬಸ್ಸೇ ಬಂದ್ಬಿಟ್ಟಿದೆ, KSRTC bus. ಬಸ್ಸಲ್ಲಿ ಇದ್ದವ್ರಿಗೆಲ್ಲ ಏಟು ಬಿದ್ದುಬಿಟ್ಟಿದೆ. ಸರಿ, ನಾವು ವಾಪಸ್ ಮನೆಗೆ ಹೋಗ್ಬೇಕಾದವರು ಕೂತ್ಕೊಂಡು ತಿರ್ಗಾ ಬರೆದು ಅದನ್ನೆಲ್ಲ ತಿರ್ಗಾ ಮತ್ತೆ ಆಫೀಸಿಗೆ ಫೋನ್ ಮಾಡಿ ಕೊಟ್ಟು ನಾವು ಮತ್ತೆ ಸೇರಿದ್ದು ರಾತ್ರಿ 1:30 2. ಗೊತ್ತಾಯ್ತಾ? ಅದು ಬರೆದದ್ದರಿಂದ ಒಳ್ಳೇದಾಯಿತು, ಅದು ಬೇರೆ ವಿಚಾರ. ಆದರೆ ನಾ ಏನು ಹೇಳ್ತೀನಿ ಅಂದರೆ, ಪತ್ರಕರ್ತನಿಗೆ ವಿರಾಮ ಅನ್ನೋದು ಇರಲ್ಲ. ಯಾವಾಗ ಕೆಲಸ ಇರಲ್ಲ ಅವಾಗ ವಿರಾಮ ಅಷ್ಟೇ. ಇಲ್ಲ ಅಂದರೆ ಇಲ್ಲ, ಮಾಡಲೇಬೇಕು. ರಾತ್ರಿ 12 ಗಂಟೆ ಆಗ್ಬೋದು, 1 ಗಂಟೆ ಆಗ್ಬೋದು, 3 ಗಂಟೆ ಆಗ್ಬೋದು. ಶಿವರಾಮ್ ಕಾರಂತರು ಉಡುಪಿನಲ್ಲಿ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿದ್ದರು. ನಾನು, ರವಿ ಪ್ರಕಾಶ್, ಆಮೇಲೆ 3 ಜನ ಅವಾಗ ಕನ್ನಡಪ್ರಭದಲ್ಲಿ, ಶಿವಸುಬ್ರಹ್ಮಣ್ಯ, ಇಡೀ ರಾತ್ರಿ ಬರೆದಿದ್ದೀವಿ ಕಾರಂತರ ಬಗ್ಗೆ, ಇಡೀ ರಾತ್ರಿ. ಗೊತ್ತಾಯ್ತು, ಮನೆಗೆ ಬರಲಿಲ್ಲ. ಬೆಳಗಿನ ಜಾವ 4 ಗಂಟೆಗೆ ಬಂದೆ ನಾನು. ಅಲ್ಲೇ ಊಟ ತಿಂಡಿ ಮಾಡಿದ್ವಿ, ಬರೆದ್ವಿ ಬರೆದ್ವಿ ಬರೆದ್ವಿ. ಅವರು ಬಂದು ಹೇಳಿದ್ರು, ಎಡಿಷನ್ನೇ ಮುಗಿದೋಯ್ತು ಸರ್, ಇನ್ನೇನು ಬರೀತೀರಿ ನೀವು ಅಂತ. ಅದು ಸದ್ಯಕ್ಕೆ ನಾವು ಬರೆದಿದ್ದರಿಂದ ಏನಾಯಿತು ಅಂದರೆ, ಅವ್ರು ಕೋಮಾದಲ್ಲಿ ಇನ್ನೂ ಇದ್ದರು, ಸಾಯಲಿಲ್ಲ ಅವರು. ನಾವು ಬರೆದದ್ದೆಲ್ಲ ನೆಕ್ಸ್ಟ್ ಡೇ ಪೇಪರ್ಗೆ ಅನುಕೂಲ ಆಯಿತು. ಇಡೀ ಪುಟ ಬರೆದಿದ್ದೀವಿ. ಯಾಕೆ ಹೇಳ್ತೀನಿ ಅಂದರೆ, ಪತ್ರಕರ್ತನಿಗೆ ಟೈಮು ಇದು ಸ್ಫೂರ್ತಿ, ಇವತ್ತು ಇಲ್ಲ ಅವೆಲ್ಲ ಇಲ್ಲ, ಸುದ್ದಿ ಅಂತ ಬರಿಬೇಕು. ಅದು ಶಿವರಾಮ್ ಕಾರಂತರ ಹೆಸರು ನನ್ನ ಪುಸ್ತಕದಲ್ಲಿ ಬಂತು, ನಮ್ಮದೆಲ್ಲ ಲೇಖನಗಳು ಬಂತು. ಯಾಕೆ ಇದನ್ನು, ಯಾವತ್ತು ಕೆಲಸ ಇರುತ್ತೆ ಅವತ್ತು ಕೆಲಸ ಮಾಡಬೇಕು. ಅದು ರಾತ್ರಿ ಇರ್ಬೋದು, ಬೆಳಗ್ಗೆ ಇರ್ಬೋದು, ರಾತ್ರಿ ಯಾವುದೇ ಟೈಮ್ ಇರ್ಬೋದು. ಏನು ಕೆಲಸ ಇಲ್ಲ, ನಿದ್ದೆ ಮಾಡು, ಊಟ ಮಾಡು, ಇರು, ಬೇಡ ಅನ್ನೋದು.
ಅದೇ ಥರವೇ ಲಾಯರ್ ಕೆಲಸ, ಡಾಕ್ಟ್ರ್ ಕೆಲಸ, ಗೊತ್ತೈತೆ, ಇವೆಲ್ಲ ಹಾಗೇನೆ. ಕೆಲಸ ಇದ್ದಾಗ ಕೆಲಸ ಮಾಡಬೇಕು. ಆಮೇಲೆ ಇವತ್ತು ಭಾನುವಾರ ರೆಸ್ಟ್ ಬೇಕು ನನಗೆ, ನಾನು ಡ್ಯೂಟಿಲಿಲ್ಲ, ಇದೆಲ್ಲ ಇಲ್ಲವೇ ಇಲ್ಲ. ಪತ್ರಿಕೋದ್ಯಮದಲ್ಲಿ ಇರೋ ವೈಚಿತ್ರ್ಯಗಳೇ ಅದು. ನಾವು ತುಂಬ ಹತ್ತಿರ ಇರ್ತೀವಿ, ತುಂಬ ದೂರನೂ ಇರ್ತೀವಿ. ಗೋಕಾಕ್ ಚಳವಳಿ ಎಲ್ಲ ನನ್ನ ಸ್ನೇಹಿತರೇ, ನನ್ನ ಕ್ಲಾಸ್ಮೇಟ್ಗಳೇ ಮೈಸೂರಲ್ಲಿ ಚಳುವಳಿಲಿದ್ದವರು. ನಮ್ಮ ಹೆಸರು ಬರಬೇಡಿ, ಅದೇಂಗಾಗುತ್ತೆ ರೀ, ನೀವು ಚಳುವಳಿಲಿ ಇದ್ದೀರಿ ಬರಿತೀವಿ ನಾವು ಅಂತ. ಏ ನನ್ನ ಕ್ಲಾಸ್ಮೇಟ್ ಆಗಿ ಈ ಥರ, ಹೌದು ಏನೋ ಮಾಡೋಕ್ಕಾಗ. ಆಮ ನಾಯಕರು ನನಗೆ ಮೇಷ್ಟ್ರು, ಗೊತ್ತಾಯ್ತೆ. ಅವನು ಚಂದ್ರಶೇಖರ್ ಪಾಟೀಲ ಹಾಸ್ಯ ಮಾಡಿ ಇದು ಮಾಡಿದ್ರು, ನಾ ಬರೆದ್ರು ಅಂತ ಮಾಡಿದ್ರು, ಬರೆದ್ಬಿಟ್ಟೆ ನಾನು. ಮೂವರು ನಾ ಬರೆದ್ರಲ್ಲ, ಅವರು ಒಬ್ಬರು ಅಂತ. ಆಮೇಲೆ ಏನಪ್ಪ ನೀನು ನನ್ನ ಸ್ಟೂಡೆಂಟ್ ಆಗೀಗ? ಸರ್ ನಾನೀಗ ಸ್ಟೂಡೆಂಟ್ ಅಲ್ಲ, ನಾನು ಜರ್ನಲಿಸ್ಟ್. ಅವನು ಹೇಳಿದ್ದಾರೆ, ನಾ ಬರೆದಿದ್ದೀನಿ. ಕೇಸ್ ಆಯ್ತದ. ಪಾಟೀಲ್ ಪಟ್ಲಪ್ಪ ಅಂಡ್ ಇವರು ಎಲ್ಲ ಕೇಸ್ ಹಾಕಿದ್ರು. ನಾವು ಹೋಗಿ ಅಟೆಂಡ್ ಮಾಡಿದೆ ಕೋರ್ಟಲ್ಲಿ. ಅವ್ರು ಹೇಳಿದ ನಿಜ, ಅವನು ಒಪ್ಕೊಂಡಿದ್ರು ಅವರು. ನಾ ಹೇಳಿದ್ದೀನಿ, ಅದರಲ್ಲೇನೀಗ ಬಂದು ಹೇಳಿ ಸರ್ ಶ್ರೀಶಾ ಪರವಾಗಿಲ್ಲ ಸಾಕಿ. ಅವರು ಜಡ್ಜು ಕೇಳಿದ್ರು, ಹುಬ್ಬಳ್ಳಿ ಕೋರ್ಟು, ನೀವು ಇನ್ನೇನು ಬೇಡಿ, ನಾ ಮರೆದ್ರು ಅಂದರೆ ಡಿಕ್ಷನರಿ ಮೀನಿಂಗ್ ಹೇಳ್ಬಿಟ್ಟು ಯಾಕೆ ಹೇಳ್ತೀರಿ ಅಂದರೆ ಜರ್ನಲಿಸ್ಟ್ಗಳಿಗೆ ಇವೆಲ್ಲ ಅನುಭವಗಳು ಇರುತ್ತೆ, ಆಗಬೇಕು. ನಾವು ಅದನ್ನೇ ಸೀರಿಯಸ್ ಆಗಿ ತಗೋಬೇಕಾದ ಅಗತ್ಯ ಇಲ್ಲ. ಬಟ್ ನಾವು ನಮ್ಮ ಇದರಲ್ಲಿ ಕೇರ್ಫುಲ್ ಆಗಿರ್ಬೇಕು. ಆಮೇಲೆ ನನಗನ್ಸೋದು ನಮ್ಮ ಇಂಡಿಯನ್ ಜುಡಿಷಿಯಲ್ ಸಿಸ್ಟಮಲ್ಲಿ ಪತ್ರಿಕೆಗಳಿಗೆ ತುಂಬ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಬೇರೆ ಯಾವ ದೇಶದಲ್ಲೂ ಇಲ್ಲ. ನಮ್ಮ ಬಗ್ಗೆ ತುಂಬ ಗೌರವ ಇದೆ ಅವರಿಗೆ. ನಾವು ದುರುದ್ದೇಶಪೂರಿತವಾಗಿ ಬರಿತೀವಿ ಅಂತ ಅವ್ರು ತಿಳ್ಕೊಂಡೇ ಇಲ್ಲ. They are very grateful. We must be grateful to them because they have given the freedom to us to write. ಮೊನ್ನೆನೂ ಒಂದು ಕೇಸಲ್ಲಿ ವಾಪಸ್ ತೆಗೆದ್ಬಿಟ್ಟಾರೆ, ಇದು ಆಗಲ್ಲ ಇದು. ಯಾಕೆ ಅಂದರೆ they know very well ನಾವು ಕೆಲಸ ಮಾಡೋದು ಜನಕ್ಕೋಸ್ಕರ ಅನ್ನೋ ಭಾವ. ನಾನು ಎಷ್ಟೇ ಕೆಟ್ಟದ್ದು ಮಾಡಿದ್ರೂ ಅದರಲ್ಲಿ ಒಳ್ಳೆಯತನ ಹುಡುಕುವಂತಹ ನ್ಯಾಯಾಂಗ ನಮ್ಮಲ್ಲಿದೆ, ಬೇರೆ ಕಡೆ ಇಲ್ಲ. ಅದು ನಮ್ಮ ಅದೃಷ್ಟಕ್ಕೆ ಅದೊಂದಿದೆ, ನಮ್ಮನ್ನು ಕಾಪಾಡುತ್ತದು, ಗೊತ್ತೈತೆ.
ನ್ಯಾಯಾಂಗ ಪತ್ರಕರ್ತರ ಪರವಾಗಿದೆ ನ್ಯಾಯ.
ನಾನು ಒಂದು ಖಾಸಗಿ ಶಾಲೆಯ ಆಡಳಿತದ ಬಗ್ಗೆ ಬರೆದಿದ್ದೆ. ಆವಾಗ ನಾನು ರೂಪಕಗಳನ್ನು ಬಳಸ್ಬಿಟ್ಟಿದ್ದೆ ಗುಲ್ಬರ್ಗಾದಲ್ಲಿ. ಅಂದರೆ ಇಲ್ಲಿ ಶಾಲೆ ಸುತ್ತ ಹೂದೋಟ ಇದೆ, ಹೂದೋಟದಲ್ಲಿ ಅರಳಬೇಕಾದ ಹೂವುಗಳು ಮೊಗ್ಗುಗಳಲ್ಲೇ ಮುದುಡಿ ಹೋಗುತ್ತಿವೆ ಅಂತ ಬಂದಿದೆ. ಅದರ ಉದ್ದೇಶ ಲೈಂಗಿಕ ಇದು ಕಿರುಕುಳ ನಡೀತಿದೆ. ಅವನು ಕೇಸ್ ಹಾಕ್ತ ನನ್ನ ಮೇಲೆ ಆಡಳಿತ. ಅವರು ಜಡ್ಜು ಈ ಸಾಮಾನ್ಯವಾಗಿ ಡಿಫಮೇಷನ್ ಕೇಸಲ್ಲಿ ಜಡ್ಜು ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನಾವು ಮಾತಾಡಬೇಕು. ನಾವು ಮಾತಾಡೋಂಗಿಲ್ಲ. ನಾನು ಕೇಳ್ತೇನೆ, ಆಮೇಲೆ ಅವ್ನಿಗೆ ಏನಂತ ನೋಡಿಕೊಂಡು ಆಮೇಲೆ ನಿಮ್ಮನ್ನು ಕೇಳ್ತೇನೆ, ನೀವು ಬಾಯಿ ಹಾಕ್ಬೇಡಿ ಬಂದು ಸುಮ್ಮನೆ. ಏನು ಬರ್ದ್ಯಾರ್ರಿ? ಹೂವುಗಳು, ಹೌದು ಹೂವುಗಳು, ತೋಟ ಇದೆ, ಸರಿ ಬೆಳೆಸಿ ಅಂತ ಹೇಳ್ತೇನೆ, ತಪ್ಪೇನದ್ರಲ್ಲಿ?
ಅವ್ರಿಗೆ ಗೊತ್ತು ನಾನು ಯಾಕೆ ಬರ್ತಿದ್ದೀನಿ ಅನ್ನೋದು ಗೊತ್ತು, ಅವ್ನಿಗೆ ಅಫೆಕ್ಟ್ ಆಗಿರೋದು ನಿಜ. ಏನು ಬರ್ತೀಯಾರ ಹೇಳಿ, ವಾಸ್ತವಾಂಶ ಏನು, ಅವ್ರು ಬರ್ದಿರೋದೇನು? ಹೂದೋಟ ಇದೆಯಾ ನಿಮ್ಮೂರ? ಇದೆ. ಹೂಗಳು ಬಿಟ್ಟಿದೆಯಾ? ಬಿಟ್ಟಿದೆ. ನೀವು ಇಲ್ಲದ್ದು ಯಾಕೆ ಕಲ್ಪಿಸ್ತೀರಿ?
ಕಲ್ಪಿಸ್ತೀರಿ ಅಂದ್ರೆ ನೀವು ಆಗಿದೆ ಅಂತ ಒಪ್ಕೊಳ್ತಾ ಇದ್ದೀರಿ.
ಅಂದರೆ ಈ ಥರದ್ದನ್ನು ನಾವು we must be grateful to judiciary because they want to protect us. ಪತ್ರಿಕೋದ್ಯಮ ಉಳಿಯೋದು ಎಲ್ಲಿ ಅಂದರೆ ಜನಕ್ಕೆ ಬೇಕಾದರೂ ಉಳಿಯುತ್ತೆ, ನ್ಯಾಯಾಂಗಕ್ಕೆ ಬೇಕಾದರೂ ಉಳಿಯುತ್ತೆ, ಆಡಳಿತಕ್ಕೆ ಬೇಕಾದರೂ ಉಳಿಯುತ್ತೆ. KERC, karnataka ವಿದ್ಯುತ್ ನಿಯಂತ್ರಣ ಆಯೋಗ, ಅದರ ಕಾರ್ಯದರ್ಶಿ ಒಬ್ಬರಿದ್ದರು. ಅವರು ರಿಟೈರ್ಡ್ ಆಗೋಕ್ಕಿಂತ ಮೊದಲು ನಾನು ಕರೆದು, ನೀವು ಬರೆದು ನಮ್ಮನ್ನು ತುಂಬ ಗೋಳಾಕೊಂಡಿದ್ದೀರಿ, ಎಷ್ಟೋ ಸರಿ ನಾನು ಬೈಕೊಂಡು ಇದ್ದೀನಿ, ಆದರೆ ನಾನಿವತ್ತು ನಿವೃತ್ತಿ ಆಗ್ತೀನಿ, ನೀವು ಕಾಫಿ ಕುಡೀರಿ ನನ್ನ ಜೊತೆ, ಕುಡಿದು ಇದೇ ಥರ ಬರಿತಾ ಇರಿ, ಮುಂದೆ ಬಂದವ್ರಿಗೂ ತೊಂದರೆ ಕೊಡಿ, ನೀವು ಬರೆಯೋದನ್ನು ನಿಲ್ಲಿಸಬೇಡಿ. ಇದೇ this is the essence of journalism. ನಾವು ಬೇರೆಯವ್ರು ಕೆಟ್ಟವರು ನಿಜ, ಸಮಾಜಕ್ಕೆ ಒಳ್ಳೇದು ಮಾಡಿರ್ತೀವ? ಆ ಒಂದು ಎಸೆನ್ಸನ್ನು ತಿಳ್ಕೊಂಡು ಕೆಲಸ ಮಾಡಿದ್ರೆ ಪತ್ರಿಕೋದ್ಯಮ ಉಳಿಯುತ್ತೆ. ಓ ನೀವು ತುಂಬ ಒಳ್ಳೆಯವರು ಸರ್ ಅಂದ್ಬಿಟ್ರೆ ಏನು ಬರಿಬೇಡಿ ಅಂತ ಅರ್ಥ.
ಹೊಗಳಿಕೆ.
ಬರೆದು ಕೆಟ್ಟವರಾಗೋಣ, ಬರೀದೆ ಒಳ್ಳೆಯವರಾಗೋದು ಬೇಡ.